6 ದಿನದ ಹೆಣ್ಣು ಮಗುವಿಗೆ ಹಾಲುಣಿಸುವ ವೇಳೆ ತಾಯಿ ಮಗುವನ್ನ ಕತ್ತು ಹಿಸುಕಿ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಶಿವಾನಿ ಎಂಬ ಮಹಿಳೆ ಮಗುವನ್ನ ಕತ್ತು ಹಿಸುಕಿ ಕೊಲೆ ಮಾಡಿದ್ದು, ಶಿವಾನಿಗೆ ಈಗಾಗಲೇ ಮೂವರು ಹೆಣ್ಣು ಮಕ್ಕಳಿದ್ದಾರೆ. ನಾಲ್ಕನೇ ಮಗು ಕೂಡ ಹೆಣ್ಣು ಮಗು ಎಂದು ಮಗುವನ್ನ ಕೊಲೆ ಮಾಡಿರುವುದಾಗಿ ಪೊಲೀಸರು ಬಹಿರಂಗಪಡಿಸಿದ್ದಾರೆ. ತಾಯಿಯ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸಲಾಗಿದೆ ಎಂದು ವಿವರಿಸಿದ್ರು. ಪೊಲೀಸರು ಬಹಿರಂಗಪಡಿಸಿದ ವಿವರಗಳ ಪ್ರಕಾರ ಪೊಲೀಸ್ ಠಾಣೆಗೆ ದೂರವಾಣಿ ಕರೆ ಬಂತು. 6 ದಿನದ ಮಗು ನಾಪತ್ತೆಯಾಗಿದೆ ಎಂದು ತಿಳಿಸಿದ್ದಾರೆ. ತಕ್ಷಣ ಪೊಲೀಸರು ಅಲ್ಲಿಗೆ ಬಂದು ಮಗುವಿನ ತಾಯಿಯೊಂದಿಗೆ ಮಾತನಾಡಿದ್ದಾರೆ. ಹಿಂದಿನ ದಿನವೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು ನೇರವಾಗಿ ಅಮ್ಮನ ಮನೆಗೆ ಹೋಗಬೇಕು ಎಂದಿದ್ದಾಳೆ. ರಾತ್ರಿ ಹಾಲು ಕೊಟ್ಟು ಪಕ್ಕದಲ್ಲೇ ಮಲಗಿಸಿಕೊಂಡೆ. ಬೆಳಗ್ಗೆ ಎದ್ದಾಗ ಮಗು ಎಲ್ಲೂ ಕಾಣಲಿಲ್ಲ ಎಂದು ವಿವರಿಸಿದ್ದಳು. ಪೊಲೀಸರು ಅಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ದಾರೆ. ಈ ವೇಳೆ ತಾಯಿ ದುಷ್ಕೃತ್ಯ ಬೆಳಕಿಗೆ ಬಂದಿದ್ದು ಕೊನೆಗೂ ಅಪರಾಧವನ್ನ ಒಪ್ಕೊಂಡಿದ್ದಾಳೆ. ಪ್ರಕರಣ ಸಂಬಂಧವಾಗಿ ಪೊಲೀಸರು ತಾಯಿಯ ಮೇಲೆ ಪ್ರಕರಣವನ್ನ ದಾಖಲಿಸಿದ್ದಾರೆ. ಈ ಘಟನೆ ನಿಜಕ್ಕೂ ಕೂಡ ವಿಚಿತ್ರ ಅಂತ ಅನ್ಸಬಹುದು. ತಾಯಿ ಎಲ್ಲಾದ್ರೂ ಮಕ್ಕಳನ್ನ ಸಾಯಿಸುವಂತಹ ಘಟನೆ ನಡೆದಿದೆ ಅನ್ನೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಏನು ಈ ತರ ಒಂದು ಘಟನೆಗಳು ನಡೀತಾನೆ ಇರುತ್ತೆ. ಕೆಲವೊಂದು ಅಕ್ರಮ ಸಂಬಂಧದ ವಿಚಾರವಾಗಿ ತಾಯಿ ಮಗುವನ್ನ ಕೊಲೆ ಮಾಡಿರುವಂತಹ ಘಟನೆಗಳು ನಡೆದಿದೆ. ಆದ್ರೆ ಇಲ್ಲಿ ನಾಲ್ಕನೇ ಮಗು ಕೂಡ ಹೆಣ್ಣು ಮಗು ಅಂತ ತಿಳಿದಂತಹ ತಾಯಿ ತಾನೇ ಸ್ವತಃ ಕತ್ತನ್ನ ಹಿಸುಕಿ ಕೊಲೆ ಮಾಡಿದ್ದಾಳೆ. ನಿಜಕ್ಕೂ ಈ ಒಂದು ಘಟನೆ ಬಹಳಷ್ಟು ನೋವನ್ನ ಉಂಟು ಮಾಡುತ್ತೆ. ಈ ರೀತಿಯ ಘಟನೆಗಳು ಮರುಕಳಿಸಬಾರದು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ನಲ್ಲಿ ತಿಳಿಸ್ತಾ ಇರುವಂತದ್ದು.